ಪ್ರೀತಿಯ ಬಂಧುಗಳೇ, ಮತ್ತೊಮ್ಮೆ ನಮ್ಮ antaradrishti jnanaprasaravahiniಗೆ ತಮ್ಮೆಲ್ಲರನ್ನೂ ಬಹಳ ಪ್ರೀತಿಯಿಂದ ಸ್ವಾಗತಿಸಿ. ನಾನು ನಿನ್ನೆ ನಿಮಗೆ ಹೇಳಿದೆ, ಇವತ್ತಿಂದ ಅಮ್ಮಂದಿರ ದಿನಾಚರಣೆ ಪ್ರಯುಕ್ತವಾಗಿ ಪ್ರತಿ ಒಂದೊಂದು ದಿನಾನು ನಮ್ಮ ಕೈಯಲ್ಲಿ ಸಾಧ್ಯವಾಗುವಷ್ಟು ದಿನಗಳು ಸುಮಾರು ಒಂದು ತಿಂಗಳು ಮಾಡಬೇಕು ಅಂತ ಸಂಕಲ್ಪ ಇದೆ. ಆದರೆ ದೈವ ಇಚ್ಛೆ ಏನಾಗುತ್ತೋ ಗೊತ್ತಿಲ್ಲ. ಆದರೆ ಎರಡನೇ ದಿನವಾದಿಂದು ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ, ಮೊದಲನೇ ಸಂಚಿಕೆಯಲ್ಲಿ ನನ್ನ ಜೊತೆ ಒಂದು ಕತೆ, ಈ ಸರಣಿಯ ಒಂದು ಕತೆ ಹೇಳಿದೆ. ಇವತ್ತೇನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಾನು ಹೊಳೆದದ್ದು ಒಂದು ಶಾಂಪಲ್ ಕೊಡೋಣ ನಿಮಗೆ ಅಂತ. ಒಂದು ಸುಮ್ಮನೆ ಒಂದು ಒಂದು ಸ್ಯಾಂಪಲ್ ಅಷ್ಟೇ ಇದು. ಏನಂದರೆ, ನೋಡಿ, ನಮ್ಮ ತಾಯಿ ಇದ್ದಾಳಲ್ಲ, ಅವಳಿಗೆ ಎಷ್ಟು ಶಕ್ತಿ ಇದೆ ಅಂತ. ಈ ಕಾಲದ ಈ ಕಾಲದ ಮಾಡರ್ನ್ ಭಾಷೆಯಲ್ಲಿ ಹೇಳಬೇಕು ಅಂದರೆ, ಒಬ್ಬಳೇ ತಾಯಿ ಒಂದು ದೊಡ್ಡ ಸೂಪರ್ ಮಾರ್ಕೆಟ್ ನಡೆಸ್ತಾಳೆ ಅಂತ. ಅಲ್ಲಿ ಒಂದು ಆ ಆ ಒಂದು ಮಾರ್ಕೆಟ್ ಹೋಗ್ಬಿಡ್ತದೆ, ನಿಮ್ಗೆ ಏನು ಬೇಕೆಲ್ಲ ಸಿಕ್ಬಿಡುತ್ತಲ್ಲಿ ಅಂತ. ಹಾಗಾದರೆ ಏನದು ಅಂತ ನೋಡಿ, ಅವ್ರು ಯಾರೋ ಒಬ್ರು ನಂಗೆ ಹೇಳ್ಕೊಟ್ರು, ನಮ್ಮ ಮೇಷ್ಟ್ರು. ಎಷ್ಟು ಚೆನ್ನಾಗಿ ಹೇಳ್ಕೊಟ್ರು ಅಂದರೆ, ಅವ್ರು ಹೇಳಿದ್ರು, ನೋಡು, ಒಬ್ಬಳೇ ತಾಯಿ ಎಷ್ಟೆಲ್ಲ ಕೊಡ್ಬೋದು ಅಂತ. ಜಗತ್ತಲ್ಲಿ ಅವು ಈ ಇದೊಂದು ಇದೊಂದು ಸ್ತೋತ್ರ ಲಿಸ್ಟ್ ಅವ್ರು ಕೊಟ್ಬಿಟ್ಟ ಅಂದರೆ ಇನ್ನೇನೂ ನಮಗೆ ಅಗತ್ಯ ಇಲ್ಲ ಅಂತ. ಅದಕ್ಕೆ ಎಷ್ಟು ಚೆನ್ನಾಗಿದೆ ಗೊತ್ತಾ ಅಷ್ಟು ಇದೊಂದು ಸ್ತೋತ್ರ ಕೇಳಿ, ಭಾಳ ಚೆನ್ನಾಗಿದೆ ಈ ಸ್ತೋತ್ರ ಇದೆಯಲ್ಲ. ಇದನ್ನು ನಿಮಗೆ ನಾವೇನು ವಿವರಿಸಿ ಹೇಳೋ ಅಗತ್ಯ ಕೂಡ ಇಲ್ಲ, ಅಷ್ಟು ಸರಳವಾಗಿ. ಅದು ಯಾವ ಮಹಾನುಭಾವರು ಮಾಡಿದ್ರೂ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಆ ಸ್ತೋತ್ರ ಹೆಂಗಿದೆ ಅದಕ್ಕೆ ಇವತ್ತು ಆ ಸ್ತೋತ್ರ ಹಾಕೋಣ, ಹೇಳೋಣ ಅಂತ. ಯಾಕೆಂದರೆ ತಾಯಿ ಶಕ್ತಿ ಅಂತದ್ದು ಅದೇ ಲಕ್ಷ್ಮೀ ಅಂತಕ್ಕಂಥ ಒಂದು ಹೆಸರಿನಲ್ಲೇ ಇಷ್ಟೊಂದು ಶಕ್ತಿ ಇರಬೇಕಾದ್ರೆ, ಇನ್ನು ಗಾಯತ್ರಿನೋ ಸಾವಿತ್ರಿನೋ ಸರಸ್ವತಿನೋ ತಗೊಂಡ್ರೆ ಇನ್ನು ಎಷ್ಟಿರ್ಬೋದು ಅಂತ ನಾವು ಕಲ್ಪನೆ ಮಾಡಲಿಕ್ಕೆ ಕೂಡ ಆಗಲ್ಲ. ನೋಡಿ, ಆ ಸ್ತೋತ್ರ ಎಷ್ಟು ಚೆನ್ನಾಗಿ ನಿಮಗೆ ಅರ್ಥ ಆಗ್ಬಿಡುತ್ತೆ, ಭಾಳ ಸರಳವಾಗಿದೆ ಅದು. ಸ್ತೋತ್ರ ಹೆಂಗಿದೆ ಅಂದರೆ, ಓಂ ಶ್ರೀ ಗುರುಭ್ಯೋ ನಮಃ, ಹರಿ ಓಂ. ಪ್ರಣಮ್ಯ ಶಿರಸಾಂ ಭಕ್ತ್ಯ ಮಹಾಲಕ್ಷ್ಮೀಂ ಕೃಪಾನಿಧಿಂ ಸರ್ವ ಸೌಭಾಗ್ಯದಾಂ ಶುದ್ಧಾಂ. ನೋಡಿ, ಸರ್ವ ಸೌಭಾಗ್ಯದಾಂ ಶುದ್ಧಾಂ ಸರ್ವಾರಿಷ್ಟ ನಿವಾರಿಣೀಂ ಅಷ್ಟಕಂ ಪರಮಂ ಸ್ತೋತ್ರಂ ಮಹಾಲಕ್ಷ್ಮ್ಯಾಂ ದಯಾನಿಧೇಃ ಪಠೇತ್ ಪ್ರತಿದಿನಂ ಧೀಮಾನ್ ಧನಧಾನ್ಯ ಸಮೃದ್ಧಯೇ ಆದಿಲಕ್ಷ್ಮೀಂ ಭಾ. ನೋಡಿ, ಇಲ್ಲಿ ಶುರುವಾಗುತ್ತೆ.
ಸುಮಾರು ನಲವತ್ತೆಂಟು ಲಕ್ಷ್ಮಿಗಳಿದೆ ನೋಡಿ ಇಲ್ಲಿ. ಒಂದೊಂದೇ ಎಣಿಸ್ತಾ ಹೋಗಿ. ಆದಿಲಕ್ಷ್ಮೀಂ, ಭಾಗ್ಯಲಕ್ಷ್ಮೀಂ, ಧನಲಕ್ಷ್ಮೀಂ, ತಪಸ್ವಿನೀಂ, ಧಾನ್ಯಲಕ್ಷ್ಮೀಂ, ಬುದ್ಧಿಲಕ್ಷ್ಮೀಂ, ಮಹಾಲಕ್ಷ್ಮೀಂ ನಮಾಮ್ಯಹಂ. ಆಯಿತಾ ನೋಡಿ, ಇಲ್ಲೆಲ್ಲ ಬಂದ್ಬಿಡ್ತಾ. ಮುಂದೆ ನೋಡಿ, ವಿದ್ಯಾಲಕ್ಷ್ಮೀಂ, ಮೋಕ್ಷಲಕ್ಷ್ಮೀಂ, ಗೃಹಲಕ್ಷ್ಮೀಂ, ಪರೇಶ್ವರೀಂ, ಶಾಂತಿಲಕ್ಷ್ಮೀಂ, ಧೈರ್ಯಲಕ್ಷ್ಮೀಂ, ಮಹಾಲಕ್ಷ್ಮೀಂ ನಮಾಮ್ಯಹಂ. ಭೋಗಲಕ್ಷ್ಮೀಂ, ಸ್ವರ್ಣಲಕ್ಷ್ಮೀಂ, ಯಶೋಲಕ್ಷ್ಮೀಂ, ವರಪ್ರಧಾನ್, ಸುಖಲಕ್ಷ್ಮೀಂ, ತೃಪ್ತಿಲಕ್ಷ್ಮೀಂ, ಮಹಾಲಕ್ಷ್ಮೀಂ ನಮಾಮ್ಯಹಂ. ಮೇಧಾಲಕ್ಷ್ಮೀಂ, ಮಾತೃಲಕ್ಷ್ಮೀಂ, ಶಕ್ತಿಲಕ್ಷ್ಮೀಂ, ನಿರಂಜನಾಂ, ಸುಖಲಕ್ಷ್ಮೀಂ, ತುಷ್ಟಿಲಕ್ಷ್ಮಿ, ಸಿದ್ಧಲಕ್ಷ್ಮೀಂ, ತುಷ್ಟಿಲಕ್ಷ್ಮೀಂ, ಮಹಾಲಕ್ಷ್ಮೀಂ ನಮಾಮ್ಯಹಂ. ಸಂಪನ್ನಲಕ್ಷ್ಮೀಂ, ಶೌರ್ಯಲಕ್ಷ್ಮೀಂ, ವೀರ್ಯಲಕ್ಷ್ಮೀಂ, ಜಯಪ್ರದಾ, ಮಾಂಗಲ್ಯಲಕ್ಷ್ಮೀಂ, ಶ್ರೀಲಕ್ಷ್ಮೀಂ, ಮಹಾಲಕ್ಷ್ಮೀಂ ನಮಾಮ್ಯಹಂ. ಅನಂತಲಕ್ಷ್ಮೀಂ, ಹ್ರೀಲಕ್ಷ್ಮೀ, ಬ್ರಹ್ಮಲಕ್ಷ್ಮೀ ಮಹದ್ಯುತಿಃ, ಆರೋಗ್ಯಲಕ್ಷ್ಮೀಂ, ಧೀಲಕ್ಷ್ಮೀಂ, ಮಹಾಲಕ್ಷ್ಮೀಂ ನಮಾಮ್ಯಹಂ. ಆಯುಷ್ಯಲಕ್ಷ್ಮೀಂ, ಭೂಲಕ್ಷ್ಮೀಂ, ಪುತ್ರಲಕ್ಷ್ಮೀಂ, ಶುಭಪ್ರದಾನ್, ಸಮೃದ್ಧಲಕ್ಷ್ಮೀಂ, ಹ್ರೀಲಕ್ಷ್ಮೀಂ, ಮಹಾಲಕ್ಷ್ಮೀಂ ನಮಾಮ್ಯಹಂ. ಭಕ್ತಿಲಕ್ಷ್ಮೀಂ, ಭುಕ್ತಿ ಅನಂತಲಕ್ಷ್ಮೀಂ, ಹ್ರೀಲಕ್ಷ್ಮೀಂ, ಬ್ರಹ್ಮಲಕ್ಷ್ಮೀಂ ಮಹದ್ಯುತಿಃ, ಸಮೃದ್ಧಲಕ್ಷ್ಮೀಂ, ಹ್ರೀಲಕ್ಷ್ಮೀಂ, ಮಹಾಲಕ್ಷ್ಮೀಂ ನಮಾಮ್ಯಹಂ. ಭಕ್ತಿಲಕ್ಷ್ಮೀಂ, ಭುಕ್ತಿಲಕ್ಷ್ಮೀಂ, ಮುಕ್ತಿಲಕ್ಷ್ಮೀಂ, ಶುಭಪ್ರದಾ, ಶಾಸ್ತ್ರಲಕ್ಷ್ಮೀಂ, ವೇದಲಕ್ಷ್ಮೀಂ, ಮಹಾಲಕ್ಷ್ಮೀಂ ನಮಾಮ್ಯಹಂ. ಇಷ್ಟೆಲ್ಲ ಆದ್ಮೇಲೆ ಹೇಳ್ತಾರೆ, ಅಷ್ಟಕಂ ತು ಮಹಾದೇವ್ಯಾಃ ಸ್ತೋತ್ರಮೇತತ್ ಪಠೇನ್ನರಃ ಆಯುರಾರೋಗ್ಯಮೈಶ್ವರ್ಯಂ ಧನಧಾನ್ಯಸುಖಂ ತಥಾ ವಿದ್ಯಾ ಬುದ್ಧಿಂ ಯಶೋಧೈರ್ಯಂ ಸರ್ವಸಂಪದಮೇವ ಚ ಮಹಾದೇವ್ಯಾಃ ಪ್ರಸಾದೇನ ಲಭತೆ ನಾತ್ರ ಸಂಶಯಃ ಅಂತ ನೋಡಿ, ಕಡೆಯಲ್ಲಿ ಹೇಳ್ತಾರೆ, ಅಷ್ಟಕಂತು ಮಹಾದೇವ್ಯಾಹ.
ಈ ಮಹಾಲಕ್ಷ್ಮಿ ಅಷ್ಟಕವನ್ನು ಯಾವನು ಹೇಳ್ತಾನೋ ಏನೋ, ಸ್ತೋತ್ರಂ ಏತತ್ ಪಠೇನ್ ನರಃ, ಯಾವ ಮನುಷ್ಯನ ಇದನ್ನು ಯಾ ನರಹ ಮನುಷ್ಯನು ಪಠಿಸ್ತಾನೋ ಅವನಿಗೆ ಆಯುರಾರೋಗ್ಯಂ ಐಶ್ವರ್ಯಂ, ಆಯಸ್ಸು ಆರೋಗ್ಯ ಐಶ್ವರ್ಯ ಧನ ಧಾನ್ಯ ಸುಖಂ ತಥಾ ವಿದ್ಯಾ ಬುದ್ಧಿಂ ಯಶೋ ಧೈರ್ಯಂ ಸರ್ವಸಂಪದಂ ಏವಚ. ನೋಡಿದ್ರಾ? ನೀವು ಹೇಳಿ ಸ್ವಾಮಿ, ಮನುಷ್ಯನಿಗೆ ಈ ಸ್ತೋತ್ರದಲ್ಲಿ ಇರ್ತಕ್ಕಂಥ ಲಿಸ್ಟ್ ಬಿಟ್ಟು ನಾನು ಹಂಗೆ ಹೇಳ್ತೀನಪ್ಪ, ಇದಕ್ಕಿನ್ನ ನಿಮ್ಗೆ ಇನ್ನೇ ಇನ್ನು ಇನ್ನೇನು ಬೇಕು ಹೇಳಿ ಸ್ವಾಮಿ? ನನ್ನ ಪ್ರಕಾರ ಇನ್ನೇನೋ ಬೇಡ, ಏನೇನೋ ಬೇಕೋ ಎಲ್ಲನೂ ಇದರಲ್ಲೇ ಕೊಟ್ಬಿಟ್ಟಿದ್ದಾರೆ. ಪುರಂದರದಾಸ ಕೂಡ ನಾವು ಅಷ್ಟೇ, ಒಂದೇ ಹಾಡನ್ನೆಲ್ಲ ಬರೆದಾಕ್ಬಿಡ್ತಾರೆ. ವರ ವಿಭುಧರನು ಪೊರೆಯ ವಿಷವ ಕಂಠದಲ್ಲಿಟ್ಟ ಹರ ನಿತ್ಯ ನಮಗೆ ರಕ್ಷಣೆ ನೀಡಲಿ, ನರರೊಳು ಉನ್ನತವಾದ ನಿತ್ಯ ಭೋಗಗಳನ್ನು ಪುರುಹೂತ ದಯದಿಂದ ಪೂರ್ಣ ಮಾಡಿಸಲಿ. ನೋಡಿ, ಒಂದೊಂದು ಎಲ್ಲ ಪೂರ್ತಿ ವಿನುತ ಸಿದ್ಧಿ ಪ್ರಧನು ವಿಘ್ನೇಶ ದಯದಿಂದ ನೆನೆದ ಕಾರ್ಯಗಳ ನೆರವೇರಿಸಲಿ ಹರಸಿ, ದಿನ ದಿನವು ಧನ್ವಂತ್ರಿ ಆಪತ್ತುಗಳ ಕಳೆದು ಮನ ಹರುಷವಿತ್ತು ಮನ್ನಿಸಲಿ ಬಿಡದೆ. ಹಾಗೆ ಭಾಳ ಚೆನ್ನಾಗಿ ಕೊಡ್ತಾರೆ ಅವರು. ಇಲ್ಲಿ ಹೆಂಗೆ ಇಲ್ಲಿ ಎಷ್ಟು ಹೇಳ್ತಾರೆ, ನಿರುತ ಸುಜ್ಞಾನವನ್ನು ಬೆಳಗಿ ಕೃಪೆಗೈಯುವ ಗುರುಗಳ ಆಶೀರ್ವಾದ ನಮಗಾಗಲಿ ಅಂತ ಹೇಳ್ಬಿಟ್ಟು ಪುರಂದರ ವಿಠಲನ ಕರುಣದಿಂದಲೇ ನೋಡಿ ಇಲ್ಲಿ ಹೇಳ್ತಾರೆ, ಸಕಲ ಸುರರೊಲುಮೆ ನಮಗೆ ಸುಸ್ಥಿರವಾಗಲಿ. ಈ ಪದ ನೀವು ಲೈಫಲ್ಲಿ ಅಂಡರ್ ಅಂಡರ್ಲೈನ್ ಮಾಡ್ಕೋಬೇಕಿಲ್ಲಿ. ನೋಡಿ ಅವ್ರು ಹೇಳ್ತಾರೆ, ಸಕಲ ಸುರರ್ವಲುಮೆ, ಎಲ್ಲರೂ ಸೋಕಾಲ್ಡ್ ದೇವ ದೇವತೆಗಳು, ಶಕ್ತಿಗಳು, ಆ ಕಿನ್ನರರು, ಕಿಂಪುರುಷ, ಯಾರ್ಯಾರು ನಮಗೆ ಸಹಾಯವನ್ನು ಮಾಡಬಹುದೋ ಎಲ್ಲರಿಂದನೂ ಸಕಲ ಸುರರೊಲುಮೆ ನಮಗೆ ಸುಸ್ಥಿರವಾಗಲಿ. ಅಷ್ಟೆಲ್ಲ ಆಗಬೇಕು ಅಂದರೆ ಅದಕ್ಕೆ ಯಾರು ಕಾರಣ? ನಮ್ಮ ತಾಯಿ ಕಾರಣ. ಹಂಗಾಗಿ ಆ ತಾಯಿಯನ್ನು ಸ್ಮರಣೆ ಮಾಡಿದ್ರೆ ಇವೆಲ್ಲ ಒಟ್ಟಿಗೆ ಸಿಗುತ್ತೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮಂಗಳವಾರ ಮಾಡ್ತೇವೆ. ನಮಸ್ಕಾರ.